Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಅಯೋಧ್ಯೆಯಲ್ಲಿ ಶ್ರೀ ರಾಮದೇವರ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ಪಟ್ಟಣದ ರಾಘವೇಂದ್ರ ಮಠದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಏಳು ಗಂಟೆಗೆ ವಿಷ್ಣು ಸಹಸ್ರನಾಮ ಪಾರಾಯಣ, ಎಂಟಕ್ಕೆ ಸುದರ್ಶನ ಹೋಮ, ಹತ್ತಕ್ಕೆ ಸಂಪೂರ್ಣ ರಾಮಾಯಣ ಪ್ರವಚನದ ಮಂಗಲೋತ್ಸವ, ಮಧ್ಯಾಹ್ನ ಹನ್ನೆರಡಕ್ಕೆ ಅಯೋಧ್ಯೆಯಿಂದ ಬಂದಿರುವ ಸುವರ್ಣ ಮಂತ್ರಾಕ್ಷತೆಯ ಪೂಜೆ ಹಾಗೂ ಶ್ರೀರಾಮಚಂದ್ರ ದೇವರಿಗೆ ಪುಷ್ಪಾರ್ಚನೆ, ಒಂದಕ್ಕೆ ಹಿಂದೂ ಪ್ರಮುಖರಾದ ಬಸಯ್ಯ ನಂದಿಕೇಶ್ವರ ಮಠ ಇವರಿಂದ ಅಯೋಧ್ಯೆಯ ಶ್ರೀರಾಮ ಮಂದಿರದ ಕುರಿತು ವಿಶೇಷ ಮಾಹಿತಿ, ನಂತರ ತೀರ್ಥ ಪ್ರಸಾದ, ಸಂಜೆ ದೀಪೋತ್ಸವ ಕಾರ್ಯಕ್ರಮಗಳು ಜರುಗಲಿದ್ದು ಭಕ್ತಾದಿಗಳು ಆಗಮಿಸಿ ಶ್ರೀರಾಮರ ಕೃಪೆಗೆ ಪಾತ್ರರಾಗುವಂತೆ ದೇವಸ್ಥಾನ ಕಮಿಟಿ ಪ್ರಕಟಣೆಯಲ್ಲಿ ತಿಳಿಸಿದೆ.
ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ನಾವು ಮುದ್ದೇಬಿಹಾಳದಲ್ಲಿ ರಾಯರ ಮಠದ ಸಕಲ ಆಡಳಿತ ಮಂಡಳಿ ವತಿಯಿಂದ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡ್ಬೇಕಂತ ಹೇಳಿ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಎಲ್ಲರೂ ಸೇರಿ ಒಂದು ಸಂಕಲ್ಪ ಮಾಡಿಕೊಂಡೆವು. ಅದರ ನಂತರ ಏನೇನು ಕಾರ್ಯಕ್ರಮ ಮಾಡಬೇಕು, ಹದಿಮೂರನೇ ತಾರೀಕಿನಿಂದ ಕಾರ್ಯಕ್ರಮ ಚಾಲೂ ಮಾಡಿದೆವು. ಪ್ರಧಾನಿಯವರು ಹೇಳ್ದಂಗೆ ಹತ್ತು ಹನ್ನೆರಡು ದಿವಸ ಇದು ಕಾರ್ಯಕ್ರಮ ನಾವು ಮಾಡಬೇಕು ಅಂಥೇಳಿ ಹದಿಮೂರನೇ ತಾರೀಕು ಸಂಪೂರ್ಣ ರಾಮಾಯಣದ ಒಂದು ಪ್ರವಚನ ವೇದಮೂರ್ತಿ ವೆಂಕಟೇಶ್ ಆಚಾರ್ಯ ಗ್ರಾಮ ಪುರೋಹಿತ್ ಅವರು ಮೂರು ದಿವಸ ನಡೆಸಿಕೊಟ್ರು. ಅದೇ ರೀತಿಯಾಗಿ ಇನ್ನೂ ಒಂದು ಏಳು ದಿವಸ ಪಂಡಿತ ನರಹರಿ ಆಚಾರ್ಯ ಶ್ರೀನಿವಾಸ ಆಚಾರ್ಯ ಜೋಶಿ ಅವ್ರ ಮುತ್ತಿಗೆ ಅವ್ರು ನಡೆಸಿಕೊಟ್ರು. ಅದರ ನಂತರ ಹದಿನೆಂಟನೇ ತಾರೀಕು ರಸಪ್ರಶ್ನೆ ಕಾರ್ಯಕ್ರಮ ಇತ್ತು. ಅದರ ನಂತರ ಹತ್ತೊಂಬತ್ತನೇ ತಾರೀಕು ರಂಗೋಲಿ ಸ್ಪರ್ಧೆ ಇತ್ತು. ಆ ವಿಜೇತರಾದವರಿಗೆ ನಾಳೆ ದಿವಸ ನಾವೇನು ಒಂದು ಪಾರಿತೋಷಕ ಕೊಡಬೇಕು ಅದನ್ನು ಘೋಷಣೆ ಮಾಡ್ತೀವಿ. ಅದರ ನಂತರ ಇಪ್ಪತ್ತೆರಡನೇ ತಾರೀಕು ಮುಖ್ಯವಾಗಿ ಹಬ್ಬದ ಥರ ಆಚರಿಸ್ಬೇಕಂತ ಹೇಳಿ ಎಲ್ಲರೂ ಏನು ವಿಚಾರ ಮಾಡಿದ್ದೆವು, ಅದೇ ಥರ ನಮ್ಮ ರಾಯರ ಮಠದೊಳಗೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಅದರ ನಂತರ ಅಲಂಕಾರ ಮಾಡಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತದೆ. ಅದರ ನಂತರ ಎಂಟರಿಂದ ಹತ್ತು ಗಂಟೆವರೆಗೆ ಸುದರ್ಶನ ಹೋಮ ಒಂದು ಕಾರ್ಯಕ್ರಮದ. ಅದರ ನಂತರ ಹತ್ತರಿಂದ ಹನ್ನೊಂದರ ತನಕ ಸಂಪೂರ್ಣ ರಾಮಾಯಣದ ಪ್ರವಚನ ಮಂಗಳ ಮಹೋತ್ಸವ ಏನದ ಅದು ನರಹರಿ ಆಚಾರ್ಯ ಜೋಶಿ ಮುತ್ತಿಗೆಯವರಿಂದ ನಡೆಸಿಕೊಡ್ತದೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಅಯೋಧ್ಯೆಯಿಂದ ತಂದಂಥ ಮಂತ್ರಾಕ್ಷತೆಯನ್ನು ಪೂಜೆ ಹಾಗೂ ಶ್ರೀ ರಾಮಚಂದ್ರ ದೇವರಿಗೆ ಲಕ್ಷ ಪುಷ್ ಪುಷ್ಪಾರ್ಚನೆಯೊಂದಿಗೆ ಅರ್ಪಿಸ್ತದೆ ಅದನ್ನು. ಅದರ ನಂತರ ಅಯೋಧ್ಯೆ ರಾಮ ಮಂದಿರ ಕುರಿತು ವಿಶೇಷ ಮಾಹಿತಿ ಆರ್ ಎಸ್ ಎಸ್ದ ಮುಖ್ಯಸ್ಥರಾದಂಥ ಬಸವರಾಜ್ ನಂದಿಕೇಶ್ವರ ಮಠ ಇವರಿಂದ ಮಾಹಿತಿಯನ್ನು ಪಡ್ಕೊಳ್ತೀವಿ. ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆವರೆಗೆ ಸಕಲ ಭಕ್ತರಿಗೆ ಅನ್ನ ಪ್ರಸಾದ ಮತ್ತು ತೀರ್ಥ ಪ್ರಸಾದ ಹಮ್ಮಿಕೊಂಡಿದ್ದೀವಿ. ಸಾಯಂಕಾಲ ಐದು ಐದೂವರೆಯಿಂದ ಏಳುವರೆಗೆ ದೀಪೋತ್ಸವದ ಕಾರ್ಯಕ್ರಮ. ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಎಲ್ಲ ಎಷ್ಟೇ ದೇವಸ್ಥಾನ, ದ್ಯಾಮವ್ವನ ಗುಡಿಲಿಂದ ಹಿಡ್ಕೊಂಡು ಕಾಳಿಕಾ ಗುಡಿ, ದ್ಯಾಮವ್ವನ ಗುಡಿ, ಹನುಮಂತೇವ್ರ ಗುಡಿ, ಬಜಾರ್ ಹನುಮಂತೇವ್ರ ಗುಡಿ, ಶಿವನ ಗುಡಿ, ವಿಠ್ಠಲ ಮಂದಿರ, ಎ ಪಿ ಎಮ್ ಸಿ ಹನುಮಂತೇವರು, ವಿದ್ಯಾನಗರದೊಳಗಿನ ಹನುಮಂತೇವರು, ಎಲ್ಲ ದೇವಸ್ಥಾನಕ್ಕೂ ಒಂದು ಮಿನಿಮಮ್ ಒಂದು ನಾಲ್ಕು ಸಾವಿರದಷ್ಟು ಕಮಿಟಿ ವತಿಯಿಂದ ದೀಪ ತರಿಸಿ ಅವ್ರಿಗೆಲ್ಲ ಕೊಟ್ಟಿವಿ. ಅವನು ಅವರ ಹಸ್ತಿನ ಅಂದಾರೆ. ಯಾವ ಎಲ್ಲ ದೇವಸ್ಥಾನ ಅಲಂಕಾರ ನೋಡಿ ಇದೊಂದು ದೇಶದೊಳಗೆ ನಮ್ಮ ಮುದ್ದೇಬಿಹಾಳದೊಳಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗ್ಯದಂತ ನಾವು ತಿಳ್ಕೊತೀವಿ.
ನಿರ್ಮಾಣ
ನಿನ್ನ ನಾಳೆ ಆಗೋದನ್ನು ಖರೆ ಅದ. ಅದು ನಮ್ಮ ರಾಯರ ಆಶೀರ್ವಾದದಿಂದ ಅದ್ಧೂರಿಯಾಗಿ ಇಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಹಾಗೆ ಇದೆಲ್ಲ ರಾಯರ ಮಠದ ಅಲಂಕಾರನೂ ಮಾಡಿದ್ದದ. ಬೆಳಗ್ಗೆ ಎಂಟು ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವೆ. ಎಲ್ಲರಿಗೂ ನಾವು ಆಮಂತ್ರಣವೂ ಕೊಟ್ಟಿವಿ. ಅದೇ ಪ್ರಕಾರವಾಗಿ ರಾಮನ ಕೃಪೆಗೆ ಮತ್ತು ರಾಯರ ಕೃಪೆಗೆ ಪಾತ್ರ ಆಗ್ತೀವಿ ಅಂತ ಹೇಳಿ ಒಂದು ಎರಡು ಶಬ್ದ ಮುಗಿಸ್ತೇವೆ.
ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮ್ಮ ಐದುನೂರು ವರ್ಷದ ಒಂದು ಕನಸು ನಾಳಿನ ದಿವಸ ಅಂದರೆ ಇಪ್ಪತ್ತೆರಡನೇ ತಾರೀಕು ಸಾಕಾರಗೊಳ್ಳುತ್ತದೆ. ಅಯೋಧ್ಯೆಯಲ್ಲಿ ಶ್ರೀ ಶ್ರೀರಾಮನ ಮೂರ್ತಿಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ಶ್ರೀಮಠದಲ್ಲಿ ಏನಂದರೆ ನಲವತ್ತು ಮೂವತ್ತೇಳು ನಲವತ್ತು ವರ್ಷದಿಂದ ಮೊದಲನೇ ರಾಮದೇವರ ಮೂರ್ತಿ ಎದುರುಗಡೆ ಮೇಲ್ಗಡೆನೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ರಾಮದೇವರ ಮೂರ್ತಿ ಇದೆ. ಆ ರಾಮದೇವರ ಪ್ರೀತ್ಯರ್ಥವಾಗಿ ರಾಮನ ಭಕ್ತರಾದಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದು ಈಗಿನ ಪ್ರಸ್ತುತ ಪೀಠಾಧಿಪತಿಗಳ ಒಂದು ಆಜ್ಞೆ ಮೇರೆಗೆ ಮತ್ತು ಅವರ ಸಂಪೂರ್ಣ ಆಶೀರ್ವಾದ ಪೂರ್ವಕವಾಗಿ ನಾವು ಶ್ರೀರಾಮಚಂದ್ರ ದೇವರ ಉತ್ಸವವನ್ನು ನಮ್ಮ ಮುದ್ದೇಬಿಹಾಳದಲ್ಲಿ ಮಾಡಬೇಕು ಅನ್ನುವಂಥ ಒಂದು ಒಳ್ಳೆಯ ಸಂಕಲ್ಪವನ್ನು ಎಲ್ಲ ಭಕ್ತ ಜನರೊಂದಿಗೆ ಕೂಡಿಕೊಂಡು ನಾವು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲರ ಒಂದು ಕೈ ಜೋಡಣೆ ಬಹಳ ಮುಖ್ಯವಾಗಿರ್ತದೆ. ವಿಶೇಷವಾಗಿ ರಾಮನ ಭಕ್ತರೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಅವರಿಗೂ ಕೂಡ ತೀರ್ಥ ಪ್ರಸಾದದ ವ್ಯವಸ್ಥೆ ಆಗಬೇಕು ಮತ್ತು ಅವರ ಕೈಯಿಂದನೇ ರಾಮಚಂದ್ರ ದೇವರ ಕೃಪೆಗೆ ಪಾತ್ರವಾದಂತಹ ಸುವರ್ಣ ಮುಕ್ತಾಕ್ಷತೆಗಳು ಏನು ಅಯೋಧ್ಯೆಯಿಂದ ಬಂದಿವೆ ಅವುಗಳಿಗೆ ಪೂಜೆ ಆಗ್ತದೆ. ಅಷ್ಟೇ ಅಲ್ಲ, ವಿಶೇಷವಾಗಿ ಅಲ್ಲಿ ಏನು ಮೂರ್ತಿಯ ಸಾನ್ನಿಧ್ಯ ಇದೆನೋ ಅದೇ ಥರದ ಮೂರ್ತಿಗೆ ತಾವು ಕೂಡ ಇಲ್ಲಿ ಬಂದು ತಮ್ಮ ಕೈಯಿಂದ ಸಾಧ್ಯವಾಗುವಷ್ಟು ಒಂದು ಪುಷ್ಪಾರ್ಚನೆಯನ್ನು, ಲಕ್ಷ ಪುಷ್ಪಾರ್ಚನೆಯಲ್ಲಿ ತಾವು ಕೂಡ ಪಾಲ್ಗೊಳ್ಳಬೇಕು. ಮತ್ತು ವಿಶೇಷವಾಗಿ ನಮಗೆ ಈ ಒಂದು ಸುದಿನ ಆಗ್ತಾ ಇಲ್ಲ, ಏನು ಮಾಡಬೇಕು ಅನ್ನುವಂಥ ಕೊರಗನ್ನು ಇಲ್ಲಿಯೇ ಇರುವಂಥ ಮುದ್ದೇಬಿಹಾಳದ ಮಂತ್ರಾಲಯ ಕ್ಷೇತ್ರ ಎನಿಸಿಕೊಂಡಿರುವಂಥ ಈ ಮಠದಲ್ಲಿರುವಂಥ ಶ್ರೀ ರಾಮಚಂದ್ರ ದೇವರ ದರ್ಶನ ಪಡೆದುಕೊಂಡ್ರೆ ಅದೇ ದರ್ಶನವನ್ನು ನಾವು ಅಯೋಧ್ಯೆಯಲ್ಲಿ ಪಡೆದುಕೊಂಡಂತೆ ಆಗ್ತದೆ. ಕೋದಂಡರಾಮ ಅಂದರೆ ಬಿಲ್ಲು ಬಾಣ ಸಹಿತನಾಗಿ ನಿಂತಹ ಕೋದಂಡರಾಮನ ಒಂದು ಮೂರ್ತಿ, ಅಪೂರ್ವವಾದಂಥ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ಅದರ ಸೇವೆಯನ್ನು, ಅದರ ದರ್ಶನವನ್ನು ಎಲ್ಲ ಭಕ್ತರು ಮಾಡಿಕೊಂಡು ನಾಳಿನ ದಿವಸ ತಮ್ಮ ಒಂದು ಯಾವ ಹೊತ್ತಿನಲ್ಲಿ ತಮಗೆ ಬಿಡುವು ಇರ್ತದೋ ಆ ಹೊತ್ತಿನಲ್ಲಿ ಬಂದು ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಎಲ್ಲರ ಪರವಾಗಿ ಭಕ್ತರಿಗೂ ಕೂಡ ಒಂದು ವಿಶೇಷವಾದಂಥ ಮತ್ತು ಶ್ರೀಮಠದಿಂದ ಬಂದಂಥ ಮಂತ್ರಾಕ್ಷತೆಗಳನ್ನು ಮತ್ತು ಸುವರ್ಣ ಮಂತ್ರಾಕ್ಷತೆಗಳು ಅಯೋಧ್ಯೆಯಿಂದ ಬಂದಂಥವುಗಳನ್ನು ನಾವು ಇಲ್ಲಿ ನಿತ್ಯವೂ ಕೂಡ, ಅಂದರೆ ನಾಳಿನ ದಿವಸ ಮುಂಜಾನೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರದಲ್ಲಿ ಸಾಯಂಕಾಲ ರಾತ್ರಿ ಒಂಬತ್ತು ಗಂಟೆವರೆಗೂ ಅದನ್ನೆಲ್ಲರಿಗೂ ಕೂಡ ವಿತರಣೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಅದನ್ನು ಸ್ವೀಕಾರ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.